মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ತೊಂಬತ್ತೆಂಟು. ಹಿಂದಿನ ಅಧ್ಯಾಯದಲ್ಲಿ ಜೈತ ಯಾತ್ರೆಗೆ ಸನ್ನಾಹ ಅನ್ನುವಂಥದ್ದನ್ನು ಗಮನಿಸ್ತಾ ಇದ್ವಿ. ಈಗ ಸ್ವಾಮೀಜಿ ಮಾನಸಿಕವಾಗಿ ಎಲ್ಲ ತಯಾರಿಯನ್ನು ಮಾಡಿಕೊಂಡಿದ್ದಾರೆ ಅಮೆರಿಕಾ ಕಡೆಗೆ ಹೊರಡಲಿಕ್ಕೆ. ತ್ಯಾಗ ಭೂಮಿಯಿಂದ ಭೋಗಭೂಮಿಯ ಕಡೆಗೆ ಹೋಗಿ ಭಾರತವನ್ನು, ಭಾರತದ ಪತಾಕೆಯನ್ನು ಎತ್ತ ಹಿಡಿಯೋದಕ್ಕಾಗಿ, ಹಿಂದೂ ಧರ್ಮವನ್ನು ಸರಿಯಾದ ರೀತಿಯಲ್ಲಿ ಪಾಶ್ಚಾತ್ಯರಿಗೆ ತಿಳಿಸ್ಕೊಡೋದಕ್ಕಾಗಿ, ಭಾರತವನ್ನು, ಭಾರತದ ಪ್ರತಿನಿಧಿತ್ವವನ್ನು ಪರಿಚಯ ಮಾಡಿಕೊಡೋದಕ್ಕಾಗಿ ಸ್ವಾಮೀಜಿ ಈಗ ಆ ಭೋಗಭೂಮಿಯ ಕಡೆಗೆ ಹೊರಡೋದಕ್ಕೆ ಎಲ್ಲ ತಯಾರಿಯನ್ನು ನಡೆಸಿದ್ದಾರೆ. ಈಗ ಶ್ರೀಮಾತೆ ಶ್ರೀ ಶಾರದಾದೇವಿಯವರಿಂದಲೂ ಕೂಡ ವಿಶೇಷವಾದಂತಹ ಕೃಪಾಶೀರ್ವಾದ ದೊರೆತಿದೆ. ಶ್ರೀರಾಮಕೃಷ್ಣರಂತೂ ಹರಸಿಯೇ ಇದ್ದಾರೆ. ಈಗಾಗಲೇ ಅವರಿಗೆ ದಿವ್ಯ ಸ್ವಪ್ನವಾದ ಹಾಗೆ ಶ್ರೀರಾಮಕೃಷ್ಣರೇ ಪಾಶ್ಚಾತ್ಯ ದೇಶದ ಕಡೆಗೆ ಮುಖ ಮಾಡ್ತಾ ಅವ್ರು ಹೋಗ್ತಾ ಆ ದಿಕ್ಕಿನ ಕಡೆಗೆ ತಿರುಗಿ ತೋರಿಸಿದ್ದನ್ನು ಗಮನಿಸಿದ್ವಿ. ಈಗ ಮುಂದಿನ ಅಧ್ಯಾಯ, ಅಧ್ಯಾಯ ಹತ್ತು, ತ್ಯಾಗ ಭೂಮಿಯಿಂದ ಭೋಗ ಭೂಮಿಯ ಕಡೆಗೆ. ಸ್ವಾಮೀಜಿ ಅಮೆರಿಕಾಗೆ ಹೊರಡೋದಕ್ಕೆ ಸಿದ್ಧತೆಗಳೆಲ್ಲ ಭರದಿಂದ ನಡೀತಾ ಇದೆ. ಮೇ ಮೂವತ್ತೊಂದರ ತಾರೀಕಿನಂದು ಹೊರಟು ಮದ್ರಾಸಿನಿಂದ ಸಮುದ್ರದ ಮಾರ್ಗವಾಗಿ ಪ್ರಯಾಣ ಮಾಡೋದು ಅನ್ನೋದು ನಿಶ್ಚಯ ಆಯಿತು. ನಿರ್ಗಮನದ ದಿನ ಹತ್ತಿರ ಆಗ್ತಾ ಇದ್ದ ಹಾಗೆ ಆ ಶಿಷ್ಯ ವೃಂದದಲ್ಲೆಲ್ಲ ಉತ್ಸಾಹ, ಆನಂದ, ಉದ್ವೇಗ, ಕಾತರತೆ ಎಲ್ಲ ಕೂಡದಂತಹ ವಾತಾವರಣ ಏರ್ಪಟ್ಬಿಟ್ಟಿದೆ. ಹೀಗಿರುವಾಗ ಇದ್ದಕ್ಕಿದ್ದ ಹಾಗೆ ಈ ಪರಿಸ್ಥಿತಿ ಬೇರೊಂದು ರೀತಿಯಲ್ಲಿ ತಿರ್ಕೊಂಡ್ಬಿಡ್ತು. ಏನಾಯಿತು? ಖೇತ್ರಿಯ ಮಹಾರಾಜ ಅಜಿತ್ ಸಿಂಗನ ಆಪ್ತ ಕಾರ್ಯದರ್ಶಿಯಾಗಿದ್ದಂಥ ಮುನ್ಷಿ ಜಗಮೋಹನ್ ಲಾಲ್ ಆಕಾಶದಿಂದಲೋ ಅನ್ನೋ ಹಾಗೆ ಆ ಜಾಗಕ್ಕೆ ಬಂದು ಇಳ್ದ. ಸುಮಾರು ಎರಡು ವರ್ಷಗಳ ಹಿಂದೆ ಸ್ವಾಮೀಜಿ ಖೇತ್ರಿಯಲ್ಲಿದ್ದಾಗ ಪುತ್ರ ಸಂತಾನ ಭಾಗ್ಯದಿಂದ ವಂಚಿತನಾಗಿದ್ದಂತಹ ಅಜಿತ್ ಸಿಂಗ್ ತನಗೆ ಗಂಡು ಮಗ ಆಗೋ ಹಾಗೆ ಹರಸಬೇಕು ಅಂತ ಅವರನ್ನ ಪ್ರಾರ್ಥಿಸ್ಕೊಂಡಿದ್ದ. ಅದನ್ನೀಗಾಗಲೇ ನೋಡಿದ್ದೀವಿ. ಅವನ ಕಳಕಳಿಯ ಪ್ರಾರ್ಥನೆಗೆ ಹೋಗೊಟ್ಟು ಸ್ವಾಮೀಜಿ ಅವನನ್ನು ಹಾಗೆ ಹರಸಿದ್ರು. ಅವರ ಆಶೀರ್ವಾದದ ಫಲವಾಗಿ ಸಾವಿರದ ಎಂಟುನೂರ ತೊಂಬತ್ತೆರಡರ ಜನವರಿಯಲ್ಲಿ ಅವನಿಗೊಂದು ಗಂಡು ಮಗು ಕೂಡ ಜನಿಸ್ತು.
ಮಗುಗೆ ಜೈ ಸಿಂಗ್ ಅಂತ ನಾಮಕರಣ ಮಾಡಿದ್ರು. ತನಗೊಬ್ಬ ಉತ್ತರಾಧಿಕಾರಿ ಜನಿಸಿದ ಅಂತಾದದ್ರಿಂದ ಅತ್ಯಂತ ಆನಂದಗೊಂಡಿದ್ದಂತಹ ಮಹಾರಾಜ ಸಮಾರಂಭವೊಂದನ್ನ ವಿಜೃಂಭಣೆಯಿಂದ ಆಚರಿಸೋದಕ್ಕೆ ನಿಶ್ಚಯ ಮಾಡಿಕೊಂಡಿದ್ದ. ಈ ಸಂತಸದ ಘಳಿಗೆಯಲ್ಲಿ ಸ್ವಾಮೀಜಿ ನಮ್ಮ ಮುಂದಿಗಿರೋ ಹಾಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಹಂಬಲಿಸ್ದ. ಸ್ವಾಮೀಜಿ ಮದ್ರಾಸಲ್ಲಿದ್ದಿದ್ರೆ ಹಾಗೆ ಅವರ ಶಿಷ್ಯರು ಅವರನ್ನು ಅಮೇರಿಕಾಗೆ ಕಳಿಸ್ಕೊಡೋದಕ್ಕೆ ನಿಧಿ ಸಂಗ್ರಹಣೆಯಲ್ಲಿ ತೊಡಗಿದ್ದಾರೆ ಅನ್ನೋ ಸುದ್ದಿ ತಿಳಿದು ಬಂತು ರಾಜನ್ಗೆ. ಹಾಗಾಗಿ ಹೇಗಾದರೂ ಮಾಡಿ ಅವರನ್ನು ತಕ್ಷಣ ಕರೆತರೋ ಹಾಗೆ ಅಮೇರಿಕಾದ ಪ್ರಯಾಣದ ಖರ್ಚಿನ ಬಗ್ಗೆ ಚಿಂತಿಸಬಾರದು ಅಂತ ಅವರಿಗೆ ತಿಳಿಸ್ಕೊಡೋ ಹಾಗೆ ಹೇಳಿ ಸ್ವತಃ ತನ್ನ ಆಪ್ತ ಕಾರ್ಯದರ್ಶಿಯನ್ನೇ ಕಳಿಸ್ಕೊಟ್ಟಿದ್ದಾನೆ. ಮದ್ರಾಸಿಗೆ ಬಂದಿಳಿದಂತಹ ಜಗನ್ಮೋಹನ್ಜಿ ಸ್ವಾಮೀಜಿ ಮನ್ಮಥನಾಥರ ಮನೆಯಲ್ಲಿರುವುದು ಅನ್ನೋದು ತಿಳಿದು ಬಂತು. ನಂತರ ಕಷ್ಟಪಟ್ಟು ಅವರ ಮನೆಯನ್ನು ಹುಡುಕೊಂಡು ಬಂದ. ಸ್ವಾಮೀಜಿ ಸಿಗ್ತಾರೋ ಇಲ್ವೋ ಅನ್ನೋ ಆತಂಕ ಇವ್ರಿಗಿತ್ತು ಅಂತ ಕಾಣತ್ತೆ. ಬರ್ತಾ ಇದ್ದ ಹಾಗೆ ಅಲ್ಲಿದ್ದ ಸೇವಕರನ್ನ ಬಂದು ಪ್ರಶ್ನಿಸಿದ್ರು ಮುನ್ಷಿಜಿ. ಸ್ವಾಮೀಜಿ ಅವರೆಲ್ಲಿ ಅಂತ ಕೇಳ್ದ. ಅದಕ್ಕೆ ಅವನು ಹೇಳ್ದ, ಸಮುದ್ರಕ್ಕೆ ಹೋಗಿದ್ದಾರೆ ಅಂತ. ಜಗಮೋಹನ್ಜಿಗೆ ಸೇವಕ ಹೇಳಿದ್ದು ಅರ್ಥ ಆಗ್ಲಿಲ್ಲ. ಗಲಿಗಿಬಿಲಿಗೊಂಡು ಕೇಳ್ತಾನೆ, ಏನೋ ಹಾಗಾದ್ರೆ ಸ್ವಾಮೀಜಿ ಅಮೆರಿಕಕ್ಕೆ ಹೊರಟ್ಬಿಟ್ರೇನೋ ಅಂದ. ಅಷ್ಟರಲ್ಲಿ ಕಾವಿ ವಸ್ತ್ರವೊಂದು ಮೊಳೆಗೆ ತಗಲು ಹಾಕಿಕೊಂಡು ಅವನಿಗೆ ಹೋದ ಜೀವ ಬಂದು ಹಾಗಾಯ್ತು. ಇಲ್ಲ ಇಲ್ಲ, ಅವ್ರು ಹೋಗಿರೋದಕ್ಕೆ ಸಾಧ್ಯವೇ ಇಲ್ಲ ಅಂತ ತನ್ನಷ್ಟಕ್ಕೆ ತಾನೇ ಹೇಳ್ಕೊಂಡ. ಅದೇ ಸಮಯಕ್ಕೆ ಸರಿಯಾಗಿ ಮನೆ ಮುಂದೆ ಒಂದು ಸಾರೋಟು ಬಂದು ನಿಂತ ಶಬ್ದ ಕೇಳಿಸ್ತು. ತಮ್ಮ ಅತಿಥೇಯರೊಂದಿಗೆ ಸಮುದ್ರದ ತೀರಕ್ಕೆ ಹೋಗಿದ್ದ ಸ್ವಾಮೀಜಿ ಕೆಳಗಿಳಿದ್ರು. ತಕ್ಷಣವೇ ಜಗಮೋಹನ ಅವರ ಪಾದಗಳಿಗೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡ್ದ. ಅನಿರೀಕ್ಷಿತವಾಗಿ ಅವನನ್ನು ಕಂಡು ಸ್ವಾಮೀಜಿಗೆ ಆಶ್ಚರ್ಯ ಆಗೋಯಿತು. ತಾನು ಬಂದ ಸಮಾಚಾರವನ್ನ ಜಗಮೋಹನ ವಿಸ್ತಾರವಾಗಿ ತಿಳಿಸಿ ತನ್ನ ಜೊತೆ ಹೊರಡೋ ಹಾಗೆ ಅವರನ್ನ ಕೇಳ್ಕೊಂಡ. ಆಗ ಸ್ವಾಮೀಜಿ, ಜಗಮೋಹನ್, ಅಲ್ಲಿಗೆ ಬರೋದಕ್ಕೆ ನಿಜಕ್ಕೂ ಕೂಡ ನನಗೆ ತುಂಬ ಇಷ್ಟ ಇದೆ. ಆದರೆ ನಾನು ಅಮೇರಿಕಾಗೆ ಹೊರಡೋದಕ್ಕೆ ಇನ್ನು ಒಂದೂವರೆ ತಿಂಗಳು ಮಾತ್ರ ಉಳಿದಿದೆ. ಅಷ್ಟರಲ್ಲೇ ಇನ್ನು ಎಷ್ಟೋ ಸಿದ್ಧತೆಗಳಾಗಬೇಕು. ಹೀಗಿರುವಾಗ ನಾನು ಅಷ್ಟು ದೂರ ಹೇಗೆ ತಾನೇ ಬರ್ಲಪ್ಪ? ನಾನು ಮತ್ತೆ ಯಾವಾಗಲಾದರೂ ಖಂಡಿತ ಬರ್ತೇನೆ ಅಂದರು. ಆದರೆ ಜಗಮೋಹನ್ ಲಾಲ್, ನಾನು ಮತ್ತೆಂದಾದರೂ ಖಂಡಿತ ಬರ್ತೀನಿ ಅಂದರೆ ನಡೆಯೋದಿಲ್ಲ, ಅವರನ್ನು ಕರೆದುಕೊಂಡೇ ಹೋಗಬೇಕು ಅಂತ ಸಿದ್ಧತೆಯನ್ನು ಮಾಡ್ಕೊಂಡು ಬಂದಿದ್ದ. ಹಾಗಾಗಿ ಪಟ್ಟು ಬಿಡದಲ್ಲೇ ಹೇಳ್ತಾನೆ, ಸ್ವಾಮೀಜಿ, ನೀವು ಖೇತ್ರಿಗೆ ಬರಲೇಬೇಕು. ಕಡೆಗೆ ಒಂದೇ ಒಂದು ದಿನದ ಮಟ್ಟಿಗಾದರೂ ಸರಿಯೇ. ನೀವೇನಾದರೂ ಬರ್ದಲೇ ಇದ್ರೆ ಮಹಾರಾಜರಿಗೆ ತಡೆಯಲಾರದ ದುಃಖ, ನಿರಾಸೆ ಆಗತ್ತೆ. ಅಮೆರಿಕಾಗೆ ಹೊರಡೋದರ ಬಗ್ಗೆ ನೀವೇನೇನೂ ಚಿಂತಿಸ್ಬೇಕಿಲ್ವಂತೆ. ನಮ್ಮ ಮಹಾರಾಜರು ಅವೆಲ್ಲವನ್ನು ನೋಡ್ಕೊಳ್ತಾರೆ. ಈಗ ನಮ್ಮನ್ನ ಸುಮ್ಮನೆ ನಮ್ಮ ಜೊತೆಗೆ ಬಂದುಬಿಡಿ ಅಂತ ಬಲವಂತ ಮಾಡ್ದ.
ಕಟ್ಟ ಕಡೆಗೆ ಸ್ವಾಮೀಜಿ ಒಪ್ಕೊಳ್ಳಲೇಬೇಕಾಗಿ ಬಂತು. ತಮ್ಮ ಪ್ರಯಾಣದ ಖರ್ಚಿಗಾಗಿ ಶಿಷ್ಯರು ಮೊದಲ ಸಲ ಸಂಗ್ರಹ ಮಾಡಿದ್ದಂಥ ವಂತಿಕೆಯ ಹಣ ಬಹಳ ಕಡಿಮೆ ಇತ್ತು ಅನ್ನೋದು ಗೊತ್ತಾದಾಗ ಸ್ವಾಮೀಜಿ ಉತ್ತರ ಭಾರತಕ್ಕೆ ಹೋಗಿ ತಮ್ಮ ಅನುಯಾಯಿಗಳಾದ ರಾಜರೆಲ್ಲರನ್ನ ಕೂಡ ಮತ್ತೆ ಕಾಣುವಂಥ ಬಗ್ಗೆ ಆಲೋಚನೆ ಮಾಡ್ತಿದ್ದಾರೆ. ಆದರೆ ಅಲ್ಲಿಗೆ ಹೋದರೆ ಅವರಿಂದ ಬಿಡಿಸ್ಕೊಂಡು ಬರೋದು ಕಷ್ಟ ಆಗುತ್ತೆ ಅನ್ನೋದನ್ನು ಊಹಿಸ್ತಿದ್ದಾರೆ. ಆ ಆಲೋಚನೆಯನ್ನ ಹಾಗೆ ಕೈ ಬಿಟ್ಬಿಟ್ರು. ಈಗ ಮತ್ತೆ ಅಲ್ಲಿಗೆ ಹೋಗಲೇಬೇಕಾದ ಪರಿಸ್ಥಿತಿ ಒದಗಿ ಬಂದಿದೆ. ಅವರ ಅಮೆರಿಕ ಪ್ರಯಾಣದ ಬಗ್ಗೆ ಮತ್ತೆ ಮಾತುಕತೆ ನಡೀತಿದೆ. ಮದ್ರಾಸಿಗೆ ಬದಲು ಮುಂಬೈಯಿಂದ ಹೊರಡೋದು ಅನ್ನುವಂಥದ್ದು ನಿರ್ಧಾರ ಆಗ್ತಾ ಇದೆ ಈಗ. ಈಗ ಸ್ವಾಮೀಜಿ ಮದ್ರಾಸಿಂದ ಕೇತ್ರಿಗೆ ಹೊರಟು ನಿಂತರು. ಹೊರಡೋ ದಿನ ಅತ್ಯಂತ ಹೃದಯ ಸ್ಪರ್ಶವಾದಂತಹ ದೃಶ್ಯ ಅಲ್ಲಿ ಏರ್ಪಾಟುಗೊಳ್ತು. ಶಿಷ್ಯರೆಲ್ಲ ಸ್ವಾಮೀಜಿಯ ಪಾದಗಳಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿ ಆಶೀರ್ವಾದ ಮಾಡೋ ಹಾಗೆ ಬೇಡಿಕೊಂಡ್ರು. ಎಲ್ಲರನ್ನೂ ಸ್ವಾಮೀಜಿ ಹೃತ್ಪೂರ್ವಕವಾಗಿ ಹರಸಿದ್ರು. ಅವರೊಂದಿಗೆ ಎಲ್ಲರೂ ಕೂಡ ರೈಲು ನಿಲ್ದಾಣಕ್ಕೆ ಬಂದರು. ಟ್ರೈನ್ ಹತ್ತುತ್ತಾ ಇದ್ದ ಹಾಗೆ ಶಿಷ್ಯರೆಲ್ಲ ಆಕಾಶ ಮಾರ್ದನಿಸುವ ಹಾಗೆ ಜೈಕಾರವನ್ನ ಮಾಡ್ತಿದ್ದಾರೆ. ಸ್ವಾಮೀಜಿ ಬಾಗಿಲಲ್ಲಿ ನಿಂತು ಆಶೀರ್ವಾದಕ ಪೂರ್ವಕವಾಗಿ ಬಲಗೈಯನ್ನ ಬೀಸ್ತಾ ಇದ್ದ ಹಾಗೆ ಟ್ರೈನು ಸಾಗಿ ಹಾಗೆ ನಿಧಾನವಾಗಿ ಮುಂದೆ ಹೋಗಿ ಹೋಗಿ ಕಣ್ಮರೆ ಆಯಿತು. ಈ ಶಿಷ್ಯರೆಲ್ಲ ಕಣ್ಣನ್ನು ಒರೆಸ್ಕೊಂಡು ಬರಿದಾದ ಹೃದಯದಿಂದ ಸ್ವಾಮೀಜಿಯನ್ನ ಬೀಳ್ಕೊಟ್ಟಿರೋ ದುಃಖದಿಂದ ಈಗ ಹಿಂದಿರುಗಿ ಬರ್ತಾ ಇದ್ದಾರೆ. ಖೇತ್ರಿಗೆ ಹೋಗೋ ದಾರಿಯಲ್ಲಿ ಸ್ವಾಮೀಜಿ ಮುಂಬೈ ಹಾಗೂ ವಾಂಪಿಗನ ಅಲ್ಲಿನ ಕೆಲ ದಿನಗಳ ಮಟ್ಟಿಗೆ ಅಲ್ಲಿ ಉಳಿದುಕೊಂಡ್ರು. ಮುಂಬೈಯಲ್ಲಿ ಅವರು ಅಮೆರಿಕಾಗೆ ಹೋಗೋ ಹಡಗಲ್ಲಿ ತಮ್ಮ ಸ್ಥಳವನ್ನು ಕಾದಿರಿಸ್ಕೊಳ್ಬೇಕಾದಂಥ ಕೆಲಸ ಇತ್ತು. ಇಲ್ಲಿ ಅವರು ಒಬ್ಬ ಪಂಡಿತನ ಮನೆಯಲ್ಲಿ ಇಳಿದುಕೊಂಡಿದ್ರು. ಅದೇ ಸಮಯಕ್ಕೆ ಕರಾಚಿಯಿಂದ ದೋಣಿಗೆ ಮುಂಬೈಗೆ ಬಂದಿದ್ದ ಬ್ರಹ್ಮಾನಂದರು ತುರ್ಯಾನಂದರು ಹೇಗೋ ಸ್ವಾಮೀಜಿ ಇವರನ್ನ ಕಂಡು ಪಂಡಿತನ ಮನೆಗೆ ಬಂದು ಬಿಟ್ಬಿಟ್ರು. ಅನಿರೀಕ್ಷಿತವಾಗಿ ತಮ್ಮ ಪ್ರಿಯ ಗುರುಭಾಯಿಯನ್ನ ಕಂಡಂಥ ಸ್ವಾಮೀಜಿಗೂ ಆಶ್ಚರ್ಯ. ನಂತರ ಇವರಿಬ್ಬರನ್ನು ತಮ್ಮ ಅತಿಥೇಯರಾದ ಪಂಡಿತರು ಅದೆಷ್ಟೊಂದು ಆದರದಿಂದ ನೋಡಿಕೊಂಡ್ರು ಅಂದರೆ ಅದನ್ನು ಊಹಿಸಿ ಅವರೊಂದಿಗೆ ಕಾಳಿಪದ ಘೋಷ್ ಅನ್ನೋನು ಮನೆಗೆ ಹೋದರು. ಶ್ರೀರಾಮಕೃಷ್ಣರ ಗೃಹೀ ಭಕ್ತನಾದ ಕಾಳಿಪದ ಮುಂಬೈಯಲ್ಲಿ ಆಗ ಉದ್ಯೋಗದಲ್ಲಿದ್ದ. ಈ ಮೂವರನ್ನು ಅವನು ಅತಿ ಆದರದಿಂದ ಸ್ವಾಗತ ಮಾಡ್ದ. ಅವರಿಗೆ ಮುಂಬೈಯ ಅನೇಕ ಪ್ರೇಕ್ಷಣೀಯ ಸ್ಥಳಗಳನ್ನು ತೋರಿಸ್ದ. ತಾವು ಅಮೆರಿಕಾಗೆ ಹೋಗೋದಕ್ಕೆ ವಿಷಯ ತಿಳಿದು ಬಂದಾಗ ತಮ್ಮ ಗುರುಬಾಯಿಗಳಿಗೆ ತಿಳಿಸಿದಂಥ ಸ್ವಾಮೀಜಿ ತುರ್ಯಾನಂದ್ರಿಗೆ ಹೇಳ್ತಾರೆ, ಹರಿಬಾಯಿ, ಅಲ್ಲಿ ಏನೇನು ನಡೀತಿದೆ ಅನ್ನೋದು ನೀನು ಕೇಳ್ತಿದ್ದೀಯೋ ಅವೆಲ್ಲ ಇದಕ್ಕಾಗಿನೇ. ಇದಕ್ಕಾಗಿ ಅಲ್ಲಿ ಪ್ರತಿಯೊಂದು ವ್ಯವಸ್ಥೆಯೂ ಆಗ್ತಾ ಇದೆ. ಇದಕ್ಕಾಗಿ ಅನ್ನುವಾಗ ಸ್ವಾಮೀಜಿ ತಮ್ಮ ಎದೆಯನ್ನು ತಟ್ಟಿ ತೋರಿಸ್ಕೊಳ್ತಾರೆ. ಅಂದರೆ ಅಮೆರಿಕಾದಲ್ಲಿ ವಿಶ್ವಧರ್ಮ ಸಮ್ಮೇಳನ ಅನ್ನೋದು ಏರ್ಪಾಟುಗೊಂಡಿದೆ. ಅದು ಏರ್ಪಾಟಾಗಿರೋದು ತಮಗಾಗಿ ಅಂದರೆ ತಮ್ಮ ಹೃದಯವನ್ನು ತೋರಿಸ್ತಾ ಹೇಳ್ತಾ ಇದ್ದಾರೆ.
ನನಗಾಗಿ ಅಂತ. ತಾವು ಈ ವಿಶ್ವ ವೇದಿಕೆಯ ಮೇಲೆ ನಿಂತು ಎಲ್ಲ ಅಂದರೆ ಸರ್ವ ಧರ್ಮಗಳ ಸಮನ್ವಯದ ಸಂದೇಶನವನ್ನು, ಸನಾತನ ಹಿಂದೂ ಧರ್ಮದ ಘನತೆಯನ್ನು ಸಾರೋದಕ್ಕಾಗಿ ಅನ್ನೋದು ಅವರ ಮಾತಿನ ಅರ್ಥ. ಇದೀಗ ಅವರ ಆತ್ಮವಿಶ್ವಾಸ ಅದೆಷ್ಟರ ಮಟ್ಟಿಗೆ ಜಾಗೃತವಾಯಿತು ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಮುಂದೇನಾಯಿತು ಅನ್ನೋದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.